ಒಳ್ಳೆ ಬೆಳ್ಳಿನೂ ಬೆಳ್ಳಿ ಸರ, ಒಳ್ಳೆ ಬೆಳ್ಳಿ ಬಂತು.
ಹ್ಮ್ ಹ್ಮ್
ಕಾಯಿನೂ ವಿಪರೀತ ಸೈಜು ರೆಕಾರ್ಡ್ ಆಯ್ತು ರೀ.
ಹ್ಮ್
ನಾನು ಒಂದು ಸಲನ ಅಷ್ಟು ಶೇಂಗಾನ ಬೆಳೆದಿರಲಿಲ್ಲ. ಒಂದು 50 ಚೀಲದ ಒಳಗಿದ್ದೆ ಸರ್.
ಹ್ಮ್
ಈ ಸಲ 150 ಚೀಲ ಆಯ್ತು. ಮಾಲ ಬೆಳಗ್ಗೆ 40 ಬಾಕ್ಸ್ ಕಳಿಸಿದ್ರೆ ಮಧ್ಯಾಹ್ನ ಮೇಲೆ ಆರ್ಡರ್ ಕೊಡ್ತಿದ್ರಿ ಸರ್.
ಹ್ಮ್. ಇನ್ನೂ ಒಂದು
ಇನ್ನೊಂದ್ಸಲ 40 ಬಾಕ್ಸ್ ತಂಬರಪ್ಪ ಅದ ರೇಟ್ನಾಗ.
ತೊಗೊಳೋರು ಕ್ವಾಲಿಟಿ ಇರೋದ್ರಿಂದ ಅವ್ರು ಡೈರೆಕ್ಟ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ ಸರ್.
ಹ್ಞೂ
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಲಕ್ಷ್ಮಣ್ಣ ಜಗ್ಗಲ್ ಅಂತ ಸರ್.
ಹೌದಾ? ಯಾವ ಊರು, ಯಾವ ತಾಲೂಕು ಬರುತ್ತೆ ಸರ್ ಇದು?
ನಮ್ಮದು ಸಾಲ್ಬಾಯಿ ಗ್ರಾಮ ಸರ್, ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆ ಸರ್.
ಹ್ಞೂ, ಕೊಪ್ಪಳ ಜಿಲ್ಲೆ. ಸೊ ನಿಮಗೆ ಅವ್ರ ಪರಿಚಯ ಯಾವಾಗಿಂದ ಇದೆ ಸರ್?
ಹಾಂ ಸರ್, 5-6 ವರ್ಷದಿಂದ ಸರ್. ಹಾಂ, 5-6 ವರ್ಷದಿಂದ ಇವರು ಸಾವಯವ ಕೃಷಿ ಒಳಗೆ ಡಾಕ್ಟರ್ ಸರ್ ಹಾಕಿ ಬಳಸ್ತಾ ಇದ್ದಾರೆ.
6 ವರ್ಷದಿಂದ ಪರಿಚಯ. ಹ್ಞೂ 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 ಒಂದು 6 ವರ್ಷದಿಂದ ಮಾಡ್ತಾ ಇದ್ದಾರೆ.
ಹಾಂ,
ಅದ್ರ ಮೇಲೆ ವಿಶ್ವಾಸ ಆಯ್ತು ನನಗೆ ಶೇಂಗಾದ ಮೇಲೆ.
ಲಾಸ್ಟ್ ಇಯರ್ ಎಷ್ಟು ಬಂತು ಸರ್ ಶೇಂಗಾ ಅಲ್ಲಿ? ಲಾಸ್ಟ್ ಇಯರು ಶೇಂಗಾ ಎಷ್ಟು ಬೆಳೆದ್ರಿ?
ಅದೇ ರೀ ಸರ್, ಅದಂದ್ರೆ ಅಂದಾಜು 3 ಕ್ವಿಂಟಲ್ 3.5 ಕ್ವಿಂಟಲ್ ಹಾಕಿದ್ದು ಸರ್. ಇಲ್ಲೇ ಹಾಕಿದ್ದು ಸರ್, ದೂರ ಇಲ್ರಿ, ಇವ್ರನ್ನ ಕರ್ಸ್ಲಿಲ್ಲ ನಾನು.
ಹ್ಞೂ ಹ್ಞೂ
ಅದು ಮತ್ತು ಒಳ್ಳೆ ಬೆಳ್ಳಿನೂ ಬೆಳ್ಳಿ ಸರ, ಒಳ್ಳೆ ಬೆಳ್ಳಿ ಬಂತು.
ಹ್ಞೂ ಹ್ಞೂ
ಕಾಯಿನೂ ವಿಪರೀತ ಸೈಜು ಮತ್ತು ಕ್ವಾಲಿಟಿ.
ಹ್ಞೂ ಎಷ್ಟು ಎಕರೆ ಹಾಕಿದ್ರಿ?
3.5 ಎಕರೆ ಹಾಕೀನಿ ಸರ್.
ಎಷ್ಟು ಕ್ವಿಂಟಲ್ ಬಂತು ಟೋಟಲು?
ಅದು ಟೋಟಲ್ ಅಂದ್ರೆ 120 ಚೀಲ ಅಂತೀವಿ ಸರ್.
120 ಚೀಲ. ಹಾಂ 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 ಹಾಂ.
ಹ್ಞೂ ಸರ್.
ಎಷ್ಟು ಒಂದು ಚೀಲದಲ್ಲಿ ಎಷ್ಟು ಬರುತ್ತೆ?
ಒಂದು 40 kg ಬರುತ್ತೆ
40 kg ಬರ್ತದೆ
40 kg.
Sir. ಹ್ಞೂ ಸರ್.
ಎವರೇಜ್ 40 kg.
ಹಾಂ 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 ಹಾಂ. ಊರಲ್ಲೇ ಟಾಪು.
ಟಾಪ್ ಆಯ್ತು ಸರ್ ನಮ್ಮದು.
ಹ್ಞೂ,
ರೆಕಾರ್ಡ್ ಆಯ್ತು ರೀ. ನಾನು ಒಂದು ಸಲನ ಅಷ್ಟು ಶೇಂಗಾನ ಬೆಳೆದಿರಲಿಲ್ಲ.
ಬೆಳ್ಳೆ ಇಲ್ಲ. <laughs>
ಒಂದು 50 ಚೀಲದ ಒಳಗಿದ್ದೆ ಸರ್.
ಹಾಂ, ಸೂಪರ್.
ಈ ಸಲ 150 ಚೀಲ ಆಯ್ತು. ಹ್ಞೂ ಅದ್ರ ಮೇಲೆ ಮಾತ್ರ ವಿಶ್ವಾಸ ಆಯ್ತು.
ಹ್ಞೂ ಹ್ಞೂ
ಈಗಾದ್ರೆ ಸರ್ ನಮ್ಮಷ್ಟು ಕ್ವಾಲಿಟಿ ಈಗ ಅಷ್ಟೇ ಐತಲ್ಲ ಶೇಂಗಾ, ಅಷ್ಟು ಕ್ವಾಲಿಟಿ ಯಾರೂ ಇಲ್ಲೇ ಇಲ್ಲ ಈಗ.
ಹ್ಞೂ. ಈ ಊರಲ್ಲಿ ಯಾರ್ದು ಇಲ್ಲ. ಹ್ಞೂ
ನನಗೆ ವಿಶ್ವಾಸ ಆಗಿಬಿಟ್ಟೈತೆ ಸರ್.
ಈಗ ನೋಡ್ರಿ, ಈ ಸೀಸನ್ ಈಗೇನು ಈ ವಾತಾವರಣದಾಗ ಶೇಂಗಾ ಬೆಳೆದ್ರಲ್ರಿ, ಈ 6 ಕ್ವಾಲಿಟಿ ಬಂದ ಇಳುವರಿ ಬಂದಿಲ್ಲ ಅಂತಾರೆ ಈಗ ಅವ್ರು.
ಹ್ಞೂ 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 ಹ್ಞೂ
ಹ್ಞೂ ಸರ್. ಈ ಥರ ನಾವು 50 kg ಹಾಕಿ ಇಷ್ಟು ಶೇಂಗಾ ಬೆಳೆದಿವಲ್ಲ ರೀ.
ಹ್ಞೂ ಹ್ಞೂ.
50 kg ಹಾಕಿದಾರೆ ಅದ್ರ ಆ ಕಡೆ ಇದ್ವಲ್ಲ ರೀ, 2 ಚೀಲ 3 ಚೀಲ ಹಿಂಗೆ ಹಾಕವ್ರಿ.
2 ಚೀಲ 3 ಚೀಲ
ಹೌದಾ? <laughs> ನೀವು ಬರೀ ಬೀಜೋಪಚಾರ ಮಾಡಿದ್ದೀರಾ?
ಹ್ಞೂ ಸರ್.
ಡಾಕ್ಟರ್ಸ್ ಎಲ್ಲ ಏನೋ ಸ್ಪ್ರೇ ಕೊಟ್ರಾ ಅದಕ್ಕೆ ಮೇಲೆ?
ಅದಕ್ಕೆ ಅರ್ಧ ಕ್ಯಾನ್ ರೀ ಈ ಸ್ಪ್ರಿಂಕ್ಲರ್ ಹೊಡಿತೈತಲ್ಲ ಸರ್.
ಹಾಂ, ಸ್ಪ್ರಿಂಕ್ಲರ್ ಕೊಟ್ಬಿಟ್ರೆ.
ಸ್ಪ್ರಿಂಕ್ಲರ್ನ್ಯಾಗ ನಾವು HDP pump ಐತೆ ಸರ್.
ಹ್ಞೂ
ಅದಕ್ಕೆ ಬ್ಯಾರ್ಲಿ ಕಲಿಸಿ ಸರ್, ಅದಕ್ಕೆ
ಹ್ಞೂ
ಹಾಕಿ ಬಾಸಿ ಬಿಟ್ರ
ಕೊಟ್ಬಿಡು, ಒಚ್ಚಿ ಬಿಡ್ತೀವಿ ರೀ, ಹೋಗ್ಬಿಡುತ್ತೆ, ಎಲ್ಲ ಕಡೆ ಸಪ್ಲೈ ಆಗಿಬಿಡುತ್ತೆ.
ಹ್ಞೂ. ಸಪ್ಲೈ ಆಗ್ಬಿಡು. ಹ್ಞೂ
ಎಲ್ಲ ಸರ್. ಬರೇ ಬೀಜೋಪಚಾರ, ರೈಜೋಬಿಯಂ ಬೀಜೋಪಚಾರ ಅದ್ಭುತ ಬೆಳೆದ ಸರ್.
ಹ್ಞೂ
ಏನೂ ಹಾಕಿಲ್ಲ. ಯಾಕೆ ಹಾಕಕ್ಕೆ ಹೋಗಿಲ್ಲ ಅಂತ ಸರ್, ಆ ಬೆಳೆ ಇದ್ದು ವಾರಕ್ಕೆ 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 ವಾರ ಉತ್ಕೃಷ್ಟವಾಗಿ ಬರೋದು ನೋಡಿ, ಅದಕ್ಕೆ ಸುಮ್ಮನೆ ಖಾಲಿ ಏನು ಹಾಕೋದು ಅಂತ ಡಾಕ್ಟರ್ಸ್ ಅಂತ ಹಾಕಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಬರೀ ರೈಜೋಬಿಯಂ ಡಾಕ್ಟರ್ಸ್ ಬೀಜೋಪಚಾರ ಅಷ್ಟೇ ಮಾಡ್ಯಾರ ಸರ್ ಅವ್ರು. 5 ಲೀಟ್ರ್ can ಹಾಕಿದ್ರು ಹಂಗೆ ಓವರ್ ಬೆಳೆದಿತ್ತಲ್ಲ ಅಂತಂದು ಅದ್ರ ಮೇಲೆ ಬೆಳೆಸ್ಯಾರ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ಭುತ ಬಂದವ ನಮ್ಮ ಕಡೆ ಎಲ್ಲ ಶೇಂಗಾ ರೀ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಶೇಂಗಾ ಮಾತ್ರ ವಿಶ್ವಾಸ ಆಗೈತೆ ನೋಡಿ ಸರ್. ಶೇಂಗಾಕ್ಕೆ ಮಾತ್ರ ಎತ್ತಿದ ಕೈ ರೀ ಅದು.
ಯಾಕೆ ಗೊಬ್ಬರ ಬೇಕಾಗಿಲ್ಲ ಶೇಂಗಾಕ್ಕೆ ಸರ್.
ಹ್ಞೂ.
ರೈತರು ನಿಜವಾಗ್ಲೂ ಗೊಬ್ಬರ ಹಾಕಿ ಭೂಮಿ ಹಾಳು ಮಾಡ್ತಾರ, ಖರ್ಚು ಜಾಸ್ತಿ ಮಾಡ್ಕೊಂಡು ಕುಂತಾರ ರೀ.
ಹೌದೌದು.
ಅದ್ಭುತ ಮಿದು.
ಕಿತ್ತಾಗನು ಸರ್ ಅದು ಏನು ಮಾಡುತ್ತಂದ್ರೆ, ಕಿತ್ತಾಗ ಬೇರೆದು ಗೊಬ್ಬರ ಹಾಕ್ತಿವಲ್ಲ, ಕಾಯಿ ಹರ್ಕಂತತ್ರಿ ಅದು.
ಹ್ಞೂ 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 ಹ್ಞೂ
ಹಾಂ ಹಾಂ,
ಭೂಮಿಯಾಗ ಕಾಯಿ ಉಳ್ಕಂತತ್.
ಹ್ಞೂ.
ಇದಾದ್ರೆ ಮಣ್ಣು ಸ್ವಲ್ಪ ಮೃದು ಆಗುತ್ತೆ.
ಮಣ್ಣು ಮೃದು ಆಗುತ್ತೆ, ಬುಡ್ಡಿಗೆ ಹತ್ಕೊಂಬರ್ತ
ನೀಟಾಗಿ ಬರುತ್ತೆ.
ಹ್ಞೂ ಸರ್.
ಸರಿನಾ.
ಮತ್ತೆ ಬುಡ್ಡೆನೂ ಸೈಜ್ ಚೆನ್ನಾಗಿ ಬರುತ್ತಲ್ಲ ಅದು.
ಹ್ಞೂ ಸರ್. ಚೆನ್ನಾಗಿ
ನೀರನ್ನು ಕಡಿಮೆ ತಗೊಂತ ಸರ್.
ಹ್ಞೂ.
ನೀರನ್ನು ಸರ ಈಗ ನೋಡಕತ್ತಿದ್ರೆ ಅಲಸಂದಿಗೆ ಬೀಜೋಪಚಾರನ ಮಾಡೀನಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಅಲಸಂದಿಗೆ ರೀ. ಈಗ ಬೇರೆ ಬೆಳೆಗೆ ಗೊಬ್ಬರ ಉಗ್ಗಿದ್ಯಾರ ಏನು ಮಾಡಿಬಿಟ್ರೆ ಅಕ್ದಮ್ ಕುಂದ್ರ ಬಿದ್ದತ್ತಂತಾರಲ್ಲ ಸರ್.
ಹ್ಞೂ ಹ್ಞೂ ಬೆಳೆ ಏಕ್ದಮ್
ಹ್ಮ್
ಹಾಂ, ಕುಂಠಿತ ಆಗುತ್ತಲ್ಲ.
ಕುಂಠಿತ ಆಗೈತೆ ರೀ. ಹ್ಞೂ
ಹ್ಮ್
ನಮ್ಮದು ಕೊಬ್ಬಿಲ್ಲೇ ಐತೆ ಸರ್.
ಹಾಂ,
ಹ್ಮ್ ಹ್ಮ್
ಹಾಂ, ಬುಡ್ಡಿನೂ ಬಂದತ್ತ, ಮಳೆ ವಿಪರೀತ, ಅದಕ್ಕೆ ಅದು ಕಾಯಿ ಕಟ್ಲಿಲ್ಲ ರೀ ಭಾಳ.
ಹ್ಮ್ ಹ್ಮ್
ಅದು 15 ನಿಮಿಷ ಮೂಡ್ ಮುಚ್ಕೊಂಡಕ್ಕೆ ಫ್ಲವರಿಂಗ್ ಪಾಲಿನೇಷನ್ ಆಗಿಲ್ಲ ಸರ್.
ಹ್ಞೂ ಸರ್, ಅದು ಪರಾಗಪರಿಶೆ ಆಗಲಿಲ್ಲ ಸರ್.
ಅವು ಯಾವುದೂ ಆಗಿಲ್ಲ, ಯಾವ ವೆರೈಟಿ
ಪಾಲಿನೇಷನ್ ಆಗೇ ಇಲ್ಲ.
ಹ್ಞೂ ಸರ್.
ಆಗಿಲ್ಲ, ಯಾವೂ ಆಗಿಲ್ಲ ಸರ್. ಅವಾಗ ಅಲಸಂದೆ ಹಾಕಿದ್ರಲ್ಲ, ಇಲ್ಲಿ ಹೆಂಗೆ ಹೋದ ಸಲ ಹಾಕಿದ್ರು ಸರ್ ಅಲಸಂದೆ ಸರ್.
ಹ್ಞೂ, ಹೆಂಗಿತ್ತು ರೀ ನೀವು ಒಂದು ಸಲ ಬಂದಿದ್ರಿ ಇವರು.
ಅನ್ನೋ ಕಾಲಾಡಕ್ಕೆ ಸಂದಿದ್ದಿಲ್ಲ ಅದು.
ಏ ಅದು ಕಾಲಿಡಕ್ಕೆ ಇದಾಗಿದ್ದಿಲ್ಲ, ಆ ಥರ ಬಂದಿತ್ತು ಸರ್.
ಹ್ಮ್ ಮೊದಲಿಂದ ಯಾವ ಯಾವ ಬೆಳೆಗೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್ ಮೊದಲಿಂದ? ಅಂದ್ರೆ ಒಂದು ಮೆಕ್ಕೆಜೋಳಕ್ಕೆ.
ನಾನು ಈಗಾದ್ರೆ ಮೆಕ್ಕೆಜೋಳಕ್ಕೆ ಸರ್, ಮೆಕ್ಕೆಜೋಳಕ್ಕೂ ಅದನ್ನ ಇವ್ರಿಗೆ ಕಲಸೇ ಬಿತ್ತದ ಸರ್.
ಬೀಜೋಪಚಾರ
ನಮ್ಮ ತಾಯಾರಿಗೆ ಹೇಳ್ಬಿಟ್ಟಿರ್ತೀನಿ ರೀ, ಇದನ್ನ ಎಣ್ಣೆ ನಾ ಎಲ್ಲಿಗಾರ ಹೋದ್ರೆ ಎಣ್ಣೆ ಕಲಸಿ ಬಿತ್ಬೇಕು ನೋಡಂತ ಆಗಲೇ ಒಂದು ತಾಸು ಮುಂಚೆ ತನಕ ಅದಕ್ಕೆ ರೆಡಿ ಮಾಡಿ
ಹ್ಮ್ ಹ್ಮ್ ಹ್ಮ್
ಕಲಿಸಿ ರೆಡಿ ಮಾಡಿ ಬಿಡ್ತಿರ್ತಾರೆ
ಇಟ್ಬಿಟ್ಟಿರ್ತೀನಿ.
ಹ್ಮ್
ಇವರು. ಅಲ್ಲೇ 5 ವರ್ಷ ಸರ್ ಬಳಸಕ್ಕೆ, ಎಲ್ಲ
ಹ್ಞೂ ಸರ್,
ಟೋಟಲ್ 5
ಬೆಳಗ್ಗೆ ಬಳಸ್ಯಾರ.
ಹ್ಞೂ ಸರ್,
ವರ್ಷದಿಂದ ಬಳಸ್ತಾ ಇದ್ದಾರೆ.
ಪ್ಲಾಂಟೇಶನ್ ಪಪ್ಪಾಯಿ ಗಿಪ್ಪಾಯಿ ಮಾಡಿದ್ರಲ್ಲ, ಅದಕ್ಕೂ ಬಳಸ್ಯಾರ.
ಬಳಸ್ತಾ ಇದ್ದೀನಿ ಸರ್. ಪಪ್ಪಾಯಿ ಮಾಡಿದ್ದು ಸರ್, ಅದು ರೇಟ್ ಸಿಗಲಿಲ್ಲ ಬಿಡ್ರಿ, ಅದು ಹೋಯ್ತು.
ಹ್ಮ್ ಹ್ಮ್
ಕಾಯಿ ಚೆನ್ನಾಗಾಗಿತ್ತು.
ಹ್ಮ್
ಬೆಳೆ ಬಂತು ಮಾರ ರೇಟಿಂದ.
ಆದರೆ ಅದು ಕೊರೋನಾ ಅದು ಇದು ಅಂತಂದು ಸುಮ್ಮನೆ ಟೊಮಾಟೊ ಬಂತು ಸರ್.
ಮತ್ತೆ ಟೊಮಾಟೊ ನೋಡ್ರಿ, ಟೊಮಾಟೋನ ಹಾಕಿದೆ ಸರ್.
ಅದು
ಹಾಂ,
ಹ್ಮ್
ಈಗ ಐತಲ್ರಿ ಈ ರೇಟ್ ಆಗಿದ್ರೆ ನಾನು ಮತ್ತೆ ಇವನ್ನೆಲ್ಲ ಡಬಾಸ್ ಆಗ್ತಿದ್ದಿಲ್ಲ ಖರೆ ರೀ.
ಕೋಟ್ಯಾಧೀಶ ಆಗ್ಬಿಡ್ತಿದ್ದ. <laughs>
ಹಾ,
200 ರೂಪಾಯಿ ಮಾರಲಿಲ್ಲ ರೀ ನಂದು, 100 150 ರೂಪಾಯಿ ಒಂದು ಬಾಕ್ಸ್ ರೀ.
ಹ್ಞೂ,
ಬಾಕ್ಸು.
ಹ್ಞೂ ರೀ.
ಹ್ಮ್
ಕ್ವಾಲಿಟಿ ಭಾರಿ ಬಾ ಸರ್, ಭಾರಿ ಸೆಟ್ಟಿಂಗ್ ಆಯ್ತು ಕಾಯಿ.
ನಮ್ಮದು ಮಾರ್ಕೆಟಿಗೆ ರೀ ಮಧ್ಯಾಹ್ನ ಮುಂಜಾನೆ ಒಯ್ತಿದ್ನಲ್ಲ ರೀ, ಮಧ್ಯಾಹ್ನ ಒಂದು ಗಾಡಿ ಒಯ್ತಿದ್ರಿ ನಮ್ಮ ಮಾಲ ಬೇಡಿಕೆ.
ಹ್ಮ್ ಅಯ್ಯೋ. ಹ್ಮ್
ಡಾಕ್ಟರ್ ಸಲ ಹಾಕಿರೋದು ಸರ್, ಡಾಕ್ಟರ್ ಸಲ
ರಾಸಾಯನಿಕ ಅಷ್ಟು ಬಳಸಲಿಲ್ಲ ರೀ ಅದಕ್ಕೆ.
ಹಾಂ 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 ಹ್ಮ್
ಹಾಕಿದ್ರಲ್ರಿ, ಭಾರಿ ಶೈನಿಂಗ್ ಇತ್ತು.
ಭಾರಿ ಶೈನಿಂಗ್ ಅಂದ್ರೆ ಮಾರ್ಕೆಟ್ಗೆ 1 ನಂಬರ್ ಬಂತು ನಂದು.
ಟಾಪ್ ರೇಟ್, ಟಾಪ್ ಇದು.
ಕ್ವಾಲಿಟಿ ಬೆಳೆ ಮಾತ್ರ ಕ್ವಾಲಿಟಿ ಮಾಡ್ತೀನಿ ಸರ್ ನಾನು, ಏನೇ ಇರಲಿ ಅದು ಸ್ವಲ್ಪ ಮಾಡಲ್ಯಾಕ ಕ್ವಾಲಿಟಿ ಮಾಡ್ತೀನಿ.
ಹ್ಮ್ ಕ್ವಾಲಿಟಿ.
ಇಂಥವು ಏನಾರು ಇದ್ರೂ ಅದಕ್ಕೆ ಬಳಸ್ತೀನಿ.
ಅಲ್ಲ, ನೀವು ಇವಾಗ ಏನು 5 ವರ್ಷದಿಂದ ಬೀಜೋಪಚಾರ ಎಲ್ಲ ಮಾಡ್ತಾ ಇದ್ದೀರಾ, ನಿಮ್ಗೆ ಒಂದೇನಂದ್ರೆ ಭೂಮಿನೂ ಉಳಿತಾ ಇದೆ ಒಂದು, ಎರಡನೇದು ಬೆಳೆನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಸರ್.
ನೀವು ಮಾಡ್ತಾ ಇರೋ ಬೆಳೆ ಎಷ್ಟು ಸಾವಿರಾರು ಜನ ತಿಂತಾ ಇದಾರೆ ಅದನ್ನ, ಒಬ್ರು ಇಬ್ರು ಅಲ್ಲ, ಸಾವಿರಾರು ಜನ ತಿಂತಾ ಇದಾರೆ.
ಅದೇ
ಅಂದ್ರೆ ನೀವು ಮಾಡ್ತಾ ಇರೋದು ಪುಣ್ಯದ ಕೆಲಸ.
ಅಂದೆ ಮಾಲ ಬೆಳಗ್ಗೆ 40 ಬಾಕ್ಸ್ ಕಳ್ಸಿದ್ರೆ ಮಧ್ಯಾಹ್ನ ಮೇಲೆ ಆರ್ಡ್ರ್ ಕೊಡ್ತಿದ್ರಿ ಸರ್.
ಹ್ಮ್ ಹ್ಮ್ ಇನ್ನೂ ಒಂದ್ಸತಿ.
ಇನ್ನೊಂದು ಸಲ 40 ಬಾಕ್ಸ್ ತಂಬಾರಪ್ಪ ಅದ ರೇಟ್ನ್ಯಾಗ. ಮತ್ತು ಕಮಿಷನ್ ಸಹಿತ ತಗೊಂತಿರ್ಲಿಲ್ಲ, ನೇರ ವ್ಯಾಪಾರ ಅಲ್ಲ ಸರ್.
ಹ್ಮ್
ಮಧ್ಯಾಹ್ನ ಮೇಲೆ ಕೊಟ್ರೆ
ಹೌದೌದು.
ಹಾಂ,
ಹ್ಮ್
ಖರೀದಿದಾರಿಗೆ ದಲ್ಲಾಳಿಗೆ ಏನು ದಲ್ಲಾಳಿ ನಡಕಿದ್ದಿರಲಿಲ್ಲ, ನೇರ ವ್ಯಾಪಾರಸ್ಥರಿಗೆ ನಾವು ರೈತರಿಗೆ ಡೈರೆಕ್ಟ್ ವ್ಯವಹಾರ ಆಗ್ಬಿಡ್ತು.
ಹೌದೌದು, ನಡೀತಾ ಇರ್ಲಿಲ್ಲ. ಅವ್ರ ಹತ್ರನೇ ಡೈರೆಕ್ಟು. ಹಾಂ ಅದೇ ರೇಟ್ಗೆ ಏನಿತ್ತು ಅದು.
ಅದು 2000 ರೂಪಾಯಿ ಆದ್ರೆ 700 ರೂಪಾಯಿ ಲಾಭ ಆಗೋದೈತೆ ನಮ್ಗೆ, ಹಂಗಾಯ್ತು ಸರ್ ಅದು.
ಹೌದೌದು. ಹಾಂ
ತೊಗೊಳೋರು ಕ್ವಾಲಿಟಿ ಇರೋದ್ರಿಂದ ಅವ್ರು ಡೈರೆಕ್ಟ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ ಸರ್.
ಹ್ಞೂ ಸರ್. ಅಲ್ಲಿ
ಹ್ಮ್ ಹ್ಮ್
ಮಾರ್ಕೆಟ್ ಏನಿಲ್ಲ.
ಮಾರ್ಕೆಟಿಗೆ ಹೋದ್ರೆ ಏನಪ್ಪ ನನಗೊಂದು 10 ಬಾಕ್ಸ್ ನಿನಗೊಂದು 10 ಬಾಕ್ಸ್ ಅಂತ ಹಿಂಗೆ ಅಂತ.
ಮತ್ತೆ ಸಾಕಷ್ಟು ರೈತರು ಸರ್, ಅಂದ್ರೆ ಈ ಊರಲ್ಲಾಗಿರ್ಬೋದು ಬೇರೆ ಊರಲ್ಲಿ ಪಾಪ ಇವತ್ತು ಒಂದು ಬೆಳೆ ತಗೋಬೇಕು ಅಂದ್ರೆ ಈ ವಾತಾವರಣ ಅಲ್ಲಿ ಇವಾಗ ಏನಾಗ್ತಾ ಇದೆ, ಮಳೆ ಬರೋ ಟೈಮಲ್ಲಿ ಮಳೆ ಆಗ್ತಾ ಇಲ್ಲ, ಮತ್ತೆ ಆಫ್ ಸೀಸನ್ ಮಳೆ ಆಗುತ್ತೆ.
ಹೌದು ಸರ್.
ಯಾವಾಗ್ಲೂ ಒಂದ್ಸತಿ ಮಳೆ ಆದಾಗ ಫುಲ್ ಮೋಡ ಕಟ್ಕೊಳುತ್ತೆ. ಅವಾಗ ಏನಾಗುತ್ತೆ, ರೈತರಿಗೂ ಸ್ವಲ್ಪ ಬೆಳೆಯೋದ್ರಲ್ಲಿ ಕಷ್ಟ ಇದೆ. ಅಂದ್ರೆ ಇವಾಗ ಏನಾಗುತ್ತೆ, ಗೊಬ್ಬರ ಎಲ್ಲ ಹಾಕೊಂಡು ಸರಿಯಾಗಿ ಬೆಳೆ ಬರ್ತಾ ಇಲ್ಲ ಅಂತ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಅವ್ರಿಗೆ ಮತ್ತೆ ಮನವರಿಕೆ ಮಾಡ್ಬೇಕು ಸರ್.
ಹ್ಮ್
ಮಾಡಿ ನೀವು ನೋಡಪ್ಪ, ನನಗೆ ಇಲ್ಲಿ ಊರಾಗ ವಿಶ್ವಾಸ ಮಾಡ್ಯಾರ ಅದೇ ಅಂತ ಎಣ್ಣೆ ನನ್ನ ಗೆಳೆಯ ಒಬ್ಬವನು ಹೋದನ್ ಸರ್.
ಹ್ಮ್ ಹ್ಮ್
ಅದನ್ನು ಬಂದು ನಾನು ಕಲ್ಸೊಂಬಂದು ಬಂದಿದ್ದು ಇದೆ ಅಂದ್ರೆ ಎಲ್ಲಿ ಸಿಗುತ್ತೆ ಎಲ್ಲಿ ಅಂತಂದು, ಮತ್ತೆ ಹಿಂಗೆ NHಗೆ ಹೋಗಿ ಹಿಂಗೆ ಬಲಗಡೆಗೆ ಐತೆ ನೋಡಪ್ಪ ಅಂತಂದು ಅವ್ನು ತಂದು ಬಳಸ್ಯಾನ ಸರ್.
ಬಳಸ್ಯಾನ್ರಿ.
ಮಾಡಿದ್ದಾರೆ.
ಮತ್ತು ನಾವು ಒಬ್ಬಿಬ್ಬರಿಗೆ ಅವ್ರಿಗೆ ಅಂಗಡಿ ನೋಡಿಲ್ಲಪ್ಪ ಅಂದಿಂದ ನಾನು ತಂದನು ಕೊಟ್ಟೀನಿ ಸರ್. ನಮ್ಮಾರು ಒಬ್ರು ಹಿಂಗಪ್ಪ ಚಲೋ ಬಂದ ತಂದಕ್ಕೆ ನಾನು ತಂದು ಕೊಟ್ಟೀನಿ ರೀ, 1 ಲೀಟ್ರ್ 2 ಲೀಟ್ರ್.
ಹ್ಮ್
ಮತ್ತು ಅವ್ರು ಅದ್ರ ಮೇಲೆ ವಿಶ್ವಾಸ ಮಾಡ್ಕೊಂಡು ಅವ್ರಿಗೆ ಗೊತ್ತಾಯ್ತು ಅಂದ್ರೆ ಬಳಸ್ತಾರೆ ಸರ್.
ಹ್ಮ್
ಈಗ ನನಗೆ ಹೆಂಗೆ ವಿಶ್ವಾಸ ಆಗೈತೆ ಅವ್ರಿಗೆ ವಿಶ್ವಾಸ ಆಯ್ತು ಅಂದ್ರೆ ಅವ್ರು ಬಳಸ್ತಾರೆ. ಆದ್ರೆ ಕೇಳಿದವ್ರಿಗೆ ಮಾತ್ರ ಇಲ್ಲ ಅಂದಿಲ್ಲ. ಇಲ್ಲ ಇಲ್ಲಿ ಇಂತಲ್ಲಿ ಹೋಗ್ರಪ್ಪ ಅಂದಿನಿ, ಇಲ್ಲ ನೀನ ತಂದು ಕೊಡು ಅಂದ್ರೆ ನಾನು ತಂದು ಕೊಟ್ಟೀನಿ ಸರ್.
ಹ್ಮ್ ಹ್ಮ್ ಸರಿ ಸರ್, ಓಕೆ, thank you, ನಮಸ್ಕಾರ.
ಹ್ಞೂ ಸರ್. ಆಯ್ತು ಸರ್, ನಮಸ್ಕಾರ.